Chanakya Neeti ಕೇವಲ ಮನುಷ್ಯನ ಒಳ್ಳೆಯ ಗುಣಗಳನ್ನ ಮಾತ್ರವಲ್ಲದೆ ಅವನ ಕೆಟ್ಟ ಗುಣಗಳ ಬಗ್ಗೆಯೂ ಕೂಡ ಹೇಳುತ್ತೆ. ಇದು ಮಾತ್ರವಲ್ಲ, ಮನುಷ್ಯ ಯಾವಾಗ ಮಾತನಾಡಬೇಕು ಅಥವಾ ಯಾವಾಗ ಮೌನವಾಗಿರಬೇಕು ಎಂಬುದರ ಬಗ್ಗೆಯೂ ಕೂಡ ಉಲ್ಲೇಖಿಸುತ್ತೆ. ಆಚಾರ್ಯ ಚಾಣಕ್ಯರು ತಮ್ಮ ಜ್ಞಾನ ಮತ್ತು ಅನುಭವದ ಆಧಾರದ ಮೇಲೆ ಒಂದು ಪುಸ್ತಕವನ್ನ ರಚಿಸಿದ್ದಾರೆ. ಇದನ್ನ ಇಂದು ಚಾಣಕ್ಯ ನೀತಿ ಅಂತ ಕರೆಯಲಾಗುತ್ತೆ. ಈ ಪುಸ್ತಕವನ್ನ ಜ್ಞಾನದ ಸಾಗರ ಅಂತ ಕರೆಯಲಾಗುತ್ತೆ. ಯಾಕೆಂದ್ರೆ ಈ ಪುಸ್ತಕದಲ್ಲಿ ಚಾಣಕ್ಯರು ಜೀವನದ ವಿವಿಧ ಅಂಶಗಳ ಅನೇಕ ರಹಸ್ಯಗಳನ್ನ ಬಹಿರಂಗಪಡಿಸಿದ್ದಾರೆ. ಚಾಣಕ್ಯ ನೀತಿ ಕೇವಲ ಮನುಷ್ಯನ ಗುಣಗಳನ್ನ ವಿವರಿಸುವುದಲ್ಲದೆ ಅನೇಕ ದೋಷಗಳ ಬಗ್ಗೆಯೂ ಕೂಡ ಹೇಳುತ್ತದೆ. ಇದು ಮಾತ್ರವಲ್ಲ, ಮನುಷ್ಯ ಯಾವಾಗ ಮಾತನಾಡಬೇಕು, ಎಲ್ಲಿ ಮೌನವಾಗಿರ್ಬೇಕು ಅನ್ನೋ ಹಲವಾರು ವಿಷಯಗಳನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರು ಎಲ್ಲಿ ಹೇಗ್ ಮಾತಾಡಬೇಕು ಅಥವಾ ಯಾವಾಗ ಮಾತಾಡಬೇಕು ಅನ್ನೋದರ ಕುರಿತಾಗಿ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾಣಕ್ಯ ನೀತಿಯಲ್ಲಿ ಹೇಳಿರುವ ವಿಷಯಗಳನ್ನ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೋ ಅವರು ಪ್ರತಿಯೊಂದು ಕಷ್ಟವನ್ನ ಸುಲಭವಾಗಿ ಜಯಿಸಬಹುದಾಗಿದೆ. ಯಾಕೆಂದ್ರೆ ಅವರು ವ್ಯಕ್ತಿಯನ್ನ ನಿರ್ಣಯಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಅಂತೆಯೇ ಚಾಣಕ್ಯ ನೀತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ನಾಲಿಗೆಯನ್ನ ನಿಯಂತ್ರಿಸಬೇಕು ಅಂತ ಹೇಳಲಾಗಿದೆ. ಎಲ್ಲೆಂದರಲ್ಲಿ ಮಾತನಾಡೋದು ಸರಿಯಲ್ಲ. ಕೆಲವು ಸ್ಥಳಗಳಲ್ಲಿ ಮೌನವಾಗಿರೋದು ಉತ್ತಮ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಈ ಸ್ಥಳಗಳಲ್ಲಿ ಮೌನವಾಗಿರ್ಬೇಕು, ಇಲ್ಲದಿದ್ರೆ ಅವನ ಕೆಲಸ ಹಾಳಾಗಬಹುದು ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಜಗಳದ ಸ್ಥಳದಲ್ಲಿ ಪ್ರತಿದಿನ ಎಲ್ಲೋ ಒಂದ್ ಕಡೆ ಜಗಳಗಳು ನಡೀತಾನೆ ಇರುತ್ತವೆ. ಆ ಸಮಯದಲ್ಲಿ ಕೆಲವರು ಆಹ್ವಾನವಿಲ್ಲದೆ ಅತಿಥಿಗಳಂತೆ ಜಗಳದ ಸ್ಥಳಕ್ಕೆ ಬಂದು ತಲುಪ್ತಾರೆ ಮತ್ತು ಸಲಹೆ ನೀಡೋದಕ್ಕೆ ಪ್ರಯತ್ನಿಸ್ತಾರೆ. ಇಂತಹ ಜನರಿಗೆ ಚಾಣಕ್ಯ ನೀತಿಯಲ್ಲಿ ಎಲ್ಲಿ ಅವರು ಜಗಳವಾಡ್ತಾ ಇರ್ತಾರೋ ಅಥವಾ ಯಾವುದಾದ್ರೂ ಸ್ಥಳಗಳಲ್ಲಿ ಜಗಳ ನಡೀತಾ ಇರುತ್ತೋ ಅಲ್ಲಿ ಮೌನವಾಗಿರೋದು ಉತ್ತಮ ಅಂತ ಹೇಳಿದ್ದಾರೆ. ಯಾರಾದ್ರೂ ಬಂದು ಏನಾದ್ರೂ ಹೇಳುವವ್ರೆ ಜಗಳದಲ್ಲಿ ಒಬ್ರು ಮಾತನಾಡಬಾರದು ಅಂತ ಅವರು ತಿಳಿಸಿದ್ದಾರೆ. ಹೊಗಳಿಕೊಳ್ಳುವಲ್ಲಿ ಕೆಲವರು ತಮ್ಮನ್ನ ಹೊಗಳಿಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನನ್ನ ಹೊಗಳಿಕೊಳ್ಳುವಾಗ ಮಾತನಾಡೋದು ಸರಿಯಲ್ಲ ಅಂತ ಚಾಣಕ್ಯ ನೀತಿಯಲ್ಲಿ ಹೇಳಲಾಗಿದೆ. ಅಲ್ಲಿ ಮೌನವಾಗಿರೋದು ಉತ್ತಮ. ಈ ಸ್ಥಳದಲ್ಲಿ ಎಲ್ಲಿ ಏನಾದ್ರೂ ಹೇಳಿದ್ರೆ ನೀವು ಅವಮಾನವಾಗಬಹುದು ಅನ್ನೋದು ಅದರ ಹಿಂದಿನ ಅರ್ಥವಾಗಿದೆ. ಇಲ್ಲಿ ಮೌನವಾಗಿರೋದೇ ಲೇಸು. ಅರ್ಧ ಜಲದ ಪಾತ್ರೆಯು ಚೆಲ್ಲುತ್ತಲೇ ಇರುತ್ತೆ ಎಂಬ ಒಂದು ನಾಣ್ಣುಡಿ ಇದೆ. ಇದರ ಅರ್ಥ ಪಾತ್ರೆಯು ಖಾಲಿಯಾಗಿದ್ರೆ ಅದರಿಂದ ನೀರು ಚೆಲ್ಲುತ್ತಲೇ ಇರುತ್ತೆ ಮತ್ತು ಅದು ತುಂಬಿದ್ದರೆ ಅದು ಚೆಲ್ಲೋದಿಲ್ಲ. ಅಂತೆಯೇ ಮನುಷ್ಯನ ಸ್ವಭಾವವು ಹೀಗೆ ಇರುತ್ತೆ. ಅಪೂರ್ಣ ಮಾಹಿತಿಯುಳ್ಳ ವ್ಯಕ್ತಿಯು ತುಂಬಾ ಅವಸರದಲ್ಲಿ ಇರ್ತಾರೆ ಮತ್ತು ಜ್ಞಾನವುಳ್ಳವನು ತುಂಬಾ ಶಾಂತ ಸ್ವಭಾವದವನಾಗಿರ್ತಾನೆ. ಇಂತಹ ಜನರಿಗೆ ಅಪೂರ್ಣ ಮಾಹಿತಿಯೊಂದಿಗೆ ಒಬ್ಬ ವ್ಯಕ್ತಿಯು ಮೌನವಾಗಿರೋದು ಉತ್ತಮ ಅಂತ ಚಾಣಕ್ಯ ನೀತಿಯಲ್ಲಿ ಬರೆಯಲಾಗಿದೆ. ಯಾರಾದರೂ ಕಷ್ಟ ಹೇಳ್ಕೊಳ್ಬೇಕಾದ್ರೆ ಚಾಣಕ್ಯ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ನೋವು ಅಥವಾ ತೊಂದರೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವಾಗ ನೀವು ಮೌನವಾಗಿರೋದು ಉತ್ತಮ. ಅವನನ್ನ ಎಚ್ಚರಿಕೆಯಿಂದ ಆಲಿಸಬೇಕು. ಈ ಸಮಯದಲ್ಲಿ ಒಬ್ರು ಮಾತನಾಡೋದಕ್ಕೆ ಶುರು ಮಾಡಿದ್ರೆ ಅವರು ಕಷ್ಟವನ್ನ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮೌನ ವಹಿಸಿ ಅಂತ ಚಾಣಕ್ಯರು ತಿಳಿಸಿದ್ದಾರೆ.